ನಿನ್ನೆ ಅಷ್ಟೇ ನಂಜನಗೂಡಿನ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರದು ಚುನಾವಣೆ ನಡೀತು. ಸುಮಾರು ಹನ್ನೊಂದು ಜನ ಸದಸ್ಯರು ಬಂದಿದ್ದರು, ನಾಲ್ಕು ಜನ ಗೈರಾಗಿದ್ದರು. ಒಬ್ರೊಬ್ರು ಒಂದೊಂದು ಕಾರಣಗಳು ಕೊಡೋಕ್ಕೆ ಶುರು ಮಾಡಿದ್ರು. ಇಲ್ಲಿ ಗಿರೀಶು ಮತ್ತು ನಮ್ಮ ಗಾಯತ್ರಿ ಮಹೇಶು, ಆಮೇಲೆ ನಮ್ಮ ವಿಜಯಲಕ್ಷ್ಮಿ ಮತ್ತು ಇನ್ನೊಬ್ಬರು ಮೀನಾಕ್ಷಿ, ಒಬ್ರೊಬ್ರು ಒಂದೊಂದು ಕಾರಣ ಕೊಟ್ಟರು. ನಾವು ಅಟ್ಲೀಸ್ಟ್ ಯಾಕಂದರೆ ನಮ್ಮ ಜೊತೆ ನ ಐದು ವರ್ಷ ಇದ್ದಂಥವ್ರು, ನಮ್ಮ ಜೊತೆ ಹಿಂದೆನೂ ಕೂಡ ಕೆಲಸ ಮಾಡಿದಂಥ, ಸೊ ಅವ್ರ ಮೇಲೆ ನಂಬಿಕೆ ಇತ್ತು. ಆಯಿತು ಸರಿ, ನೀವು ನಾವೆಲ್ಲ ಇವತ್ತು ಎಲ್ಲ ಕರೆದಿರೋಂಥದ್ದು ಸಭೆಯಲ್ಲೆಲ್ಲ ವಿಪ್ ಜಾರಿ ಮಾಡ್ತಾಯಿದ್ದೀವಿ, ಆದರೆ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ನಿಮ್ಮ ಅಭಿಪ್ರಾಯನ ಇವತ್ತೇ ತೊಗೊಂಡು ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ತೀರಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕರೆಸಿ ಅವ್ರ ಅಭಿಪ್ರಾಯನ ತೊಗೊಂಡ್ವಿ. ನಾವು ಅಭಿಪ್ರಾಯನ ಎಲ್ಲರ ಹತ್ರನೂ ಬರೆಸ್ಕೊಂಡ್ವಿ. ನಾವೆಲ್ಲ ಒಬ್ರೊಬ್ಬರಾಗಿ ಇಂಡಿವಿಜುವಲಾಗಿ ಕರೆಸ್ಬಿಟ್ಟು ತೊಗೊಂಡ್ವಿ ನಾವೆಲ್ಲ. ಬಹುತೇಕ ಎಲ್ಲರ ಅಭಿಪ್ರಾಯ ಅವತ್ತು ನಮ್ಮ ಪೌರ ಕಾರ್ಮಿಕರಲ್ಲಿ ಒಬ್ಬ ಸದಸ್ಯನಾದಂಥ ದೇವು ಮೇಲೆ ಹೆಚ್ಚು ಸದಸ್ಯರು ಒಲವು ತೋರಿಸಿ ಅವ್ರನ್ನ ಮಾಡಿಕೊಡ್ಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದರು. ಅದಾದಮೇಲೆ ಮಹೇಶ್ ಕಾಣೆ ಬಂದರು. ಆಮೇಲೆ ಕೊನೆಗೆ ನಮ್ಮ ಕುಮಾರನವರ ಮನೆಯವರು ವಿಜಯಲಕ್ಷ್ಮಿಯವರು ಅವ್ರ ಹೆಸರು ಬಂತಲ್ಲಿ. ಸರಿ, ನಾವೆಲ್ಲ ಜೆ ಡಿ ಎಸ್ ಪಕ್ಷದ ಜೊತೆ ನಾವೇನು ಹೊಂದಾಣಿಕೆ ಮಾಡ್ಕೊಂಡಿರೋದು ಅವ್ರ ಜೊತೆ ನಾನು ಮಾತು ಹೇಳ್ಬಿಟ್ಟು ಅವ್ರಿಗೆ ಸ್ಥಾಯಿ ಸಮಿತಿ ಅಥವಾ ಉಪಾಧ್ಯಕ್ಷ ಕೊಡಬೇಕು ಅಂತ ಹೇಳಿ ನಾನೇ ಎರಡು ಮೂರು ಸತಿ ಮಾತುಕತೆಗೆಲ್ಲ ಕರೆದೆ. ಆವಾಗ ಸ್ಥಾಯಿ ಸಮಿತಿಗೆ ಯಾಕಂದರೆ ಮೂರು ಜನ ಸದಸ್ಯರು ಒಂದಂಥ ಜೆ ಡಿ ಎಸ್ ಪಕ್ಷದವರು ಅಲ್ಲಿ ರೇನಾ ಬಾನು ಅವ್ರಿಗೆ ನಾವು ಉಪಾಧ್ಯಕ್ಷರು ಕೊಡಬೇಕು ಅಂತೇಳಿ ಅದಕ್ಕೂ ಕೂಡ ಒಪ್ಕೊಂಡ್ವಿ ನಾವು. ಇನ್ನು ಎರಡು ಮೂರು ದಿನದಲ್ಲಿ ಅವತ್ತೆಲ್ಲ ಕರೆದಂಥ ಸಂದರ್ಭದಲ್ಲಿ ನಾವು ಮತ್ತೆ ಅವ್ರ ಫೋನ್ ಬಂದಾಗ ಫೋನಲ್ಲಿ ಎಲ್ಲರ ಜೊತೆನೂ ಸಂಪರ್ಕ ಇತ್ತಲ್ಲೇ ಅವತ್ತು. ಆದರೆ ಫೋನಲ್ಲಿ ಸಂಪರ್ಕ ಇರ್ಬೇಕಾದ್ರೆ ಎಲ್ಲಿದ್ದೀರಾ ಅಂತ ಅವರು ಸರಿಯಾದಂಥ ಒಂದು ಖಚಿತವಾದಂಥ ಮಾಹಿತಿ ಕೊಡಲಿಲ್ಲ. ಮುರುಗೇಶ್ ಅಂತ ಅವ್ರ ಧರ್ಮಪತ್ನಿ ಆದಂಥ ಗಾಯತ್ರಿ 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 ಅವರು ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಅವ್ರು ಒತ್ತಾಯ ಮಾಡಿದ್ರು. ಅಲ್ಲಿ ಗಾಯತ್ರಿ ಅವ್ರ ಮೇಲೆ ಕೊಲೆ ಪ್ರಕರಣ ನಡೀತಾ ಇದೆ,
Three not two
three not two ಅಲ್ಲ, ಕೊಲೆ ಪ್ರಕರಣ ನಡೀತಾ ಇದೆ.
ಹಾಂ ತ್ರೀ
ಈ ಕೊಲೆ ಪ್ರಕರಣ ನಡಿಬೇಕಾದ ಸಂದರ್ಭದಲ್ಲಿ ಆ ಬೇಲಲ್ಲಿ ಅವರು ಆಚೆ ಕಡೆ ಬಂದಿರೋದ್ರಿಂದ ನನಗೆ ವೈಯಕ್ತಿಕವಾಗಿ ನನ್ಗೆ ಅನಿಸ್ತು, ಆ ಥರ ನಾವೇನಾರೋ ದುಡುಕಿ ನಿರ್ಧಾರ ತಗೊಂಡ್ರೆ ಪಕ್ಷಕ್ಕೂ ಒಂದು ಒಳ್ಳೆಯ ಹೆಸರು ಇರಲ್ಲ, ಆಮೇಲೆ ನಮಗೂ ಕೂಡ ಯಾಕಂದರೆ ಆ ರೀತಿಯಲ್ಲಿ ನಾವು ಕೂಡ ನಡ್ಕೊಂಡು ಬಂದಿಲ್ಲ ಅಲ್ಲಿ. ಸೊ ಹಾಗಾಗಿ ಬೇಡ ಅಂತ ನಾನು ಅವ್ರಿಗೆ ಹೇಳಿ, ಬೇಕಾದ್ರೆ ನಿಮ್ಮ ಸಮುದಾಯದ ದೇವು ಅಂತಿದ್ದಾನೆ, ಅವರೊಬ್ಬ ಪೌರಕಾರ್ಮಿಕನೇ, ಅವ್ನಿಗೆ ಮಾಡ್ಕೊಟ್ಬಿಡೋಣಪ್ಪ ಅಂತ ಹೇಳಿದ್ರೆ ಅವ್ನು ನನ್ನ ಮಾತು ಕೇಳಲಿಲ್ಲ ಅಲ್ಲಿ.
ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಮುರುಗೆ ಕುಮಾರನ ಹೆಂಡತಿ ವಿಜಯಲಕ್ಷ್ಮಿ, ಆಯಮ್ಮನಿಗೂ ಪಾಪ ಅವ್ರಿಗೂ ಫೋನ್ ಮಾಡಿ ನಾನು ಹೇಳಿದೆ, ಒಂದು ಕೆಲಸ ಮಾಡಿ ಆರಾರು ತಿಂಗಳು ತಗೊಳ್ಳಿ ನೀವು, ಆರು ತಿಂಗಳು ದೇವು ನಡ್ಸ್ಕೊಂತಾನೆ ಅಧ್ಯಕ್ಷರಾಗಿ, ಇನ್ನು ಆರು ತಿಂಗಳಾದ್ಮೇಲೆ ನೀವೇ ಅಧ್ಯಕ್ಷರಾಗಿದ್ದು ಬನ್ನಿ ಅಂತಲೂ ಕೂಡ ನಾನು ಇದು ಹೇಳಿದೆ.
ವಿಜಯಲಕ್ಷ್ಮಿ.
ಅವ್ರು ಅದಕ್ಕೂ ಕೂಡ ಅವರು ಒಪ್ಪಲಿಲ್ಲ. ಕೊನೆಗೆ ಎಲ್ಲರ ನಮ್ಮ ಸದಸ್ಯರ ಎಲ್ಲರ ಒತ್ತಡ ತಂದು ಆಯಿತು ನಾವು ಹೆಂಗಾರ ಮಾಡಿ ಅಧಿಕಾರ ಹಿಡಿಯೋಣ, ನಾವು ಯಾಕೆ ಬಿಟ್ಕೊಡ್ಬೇಕು ಅಂತೇಳಿ ಕೊನೆಗೆ ನಾನೇ ಒಪ್ಕೊಂಡು ನಾನೇ ಕುಮಾರನ ಹತ್ರ ಕೊನೆಯದಾಗಿ ನಾನೇ ಮಾತಾಡಿದ್ದು, ಆಯ್ತಪ್ಪ ನೀನೇ ಅಧ್ಯಕ್ಷ ಸ್ಥಾನ ತಗೊಂತ ಸಂತೋಷ, ವಾಪಸ್ ಬಂದ್ಬಿಡಪ್ಪ, ನೀವು ಈಗ ಎಲ್ಲ ಜೊತೆ ಸೇರಿ ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ, ಇಲ್ಲ ನಿಂಗೆ ಕೊಡಬೇಕು ಅಂತ ಎಲ್ಲ ಇದಾಗಿದೆ, ಬಂದ್ಬಿಡು ಅಂತ ಹೇಳಿದ್ರು.